ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಮನೆಯಲ್ಲಿ ತುಳಜಾಭವಾನಿ ಘಟ ಸ್ಥಾಪನೆಯನ್ನು ಮಾಡಿದ್ದೇವೆ. ಐದು ದಿನದ ದೀಪವನ್ನು ಉರಿಸಲಾಗುತ್ತದೆ. ಎಲ್ಲರಿಗೂ ದೇವಿ ಕೃಪೆ ಆಗಲಿ. ಪ್ರಕೃತಿ ವಿಕೋಪಗೊಂಡು ಸಾಕಷ್ಟು ಮಳೆ ಬರ್ತಾ ಇದೆ. ಮಳೆಯಿಂದ ತುಂಬ ಬೆಳೆಗಳೆಲ್ಲ ಹಾನಿ ಆಗ್ತಾ ಇದೆ. ನಾಡದೇವತೆಯಾದ ಭವಾನಿ ದೇವಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಒಳ್ಳೆಯದನ್ನು ಮಾಡಲಿ. ಎಲ್ಲರೂ ಎಲ್ಲರೂ ಸೇರಿ ಆಚರಿಸುವಂಥ ಈ ನಾಡ ಹಬ್ಬನ ಎಲ್ಲರಿಗೂ ಒಳಿತಾಗಲಿ. ದೇವಿ ಕೃಪೆ ಎಲ್ಲರಿಗೂ ಸಿಗಲಿ. ವಿಶೇಷವಾಗಿ ರೈತರು ತುಂಬ ಬೆಳೆಗಳನ್ನು ಹಾನಿಗೊಳ ಒಳಗಾಗಿ ನೋವನ್ನು ಅನುಭವಿಸ್ತಿದ್ದಾರೆ. ನಾನು ಕೂಡ ರೈತನ ಮಗಳೇ. ಈ ನೋವು ಏನಂತ ಗೊತ್ತು ನನಗೆ. ಹಾಗಾಗಿ ದೇವಿ ಹತ್ರ ಬೇಡ್ಕೊಂಡಿರೋದು ಇಷ್ಟೇ. ಈ ಮಳೆಯನ್ನು ನಿಂತು ಇವಾಗ ಏನು ಹೊಲದಲ್ಲಿ ಬೆಳೆ ಇದೆಯೋ ಅದನ್ನು ಯಾವುದೇ ತೊಂದರೆ ಆಗದೇ ಕೈ ಸೇರುವಂತಾಗಲಿ. ಹತ್ತಿ, ತೊಗರಿ, ಜೋಳ, ಕಡಲೆ ಮುಂದೆ ಬಿತ್ತುವಂಥದ್ದು, ಕೆಲವೊಂದು ಈಗಿರುವಂಥದ್ದು. ದೇವಿ ಕೃಪೆ ಎಲ್ಲರ ಮೇಲಿರಲಿ. ಈ ರಣಮಳೆಯನ್ನು ನಿಂತು ಆದಷ್ಟು ಬೆಳೆಗಳನ್ನು ಮನೆ ಸೇರುವಂತಾಗಲಿ. ಎಷ್ಟೋ ಮನೆಗಳು ಸಣ್ಣ ಪುಟ್ಟ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಇರೋ ಜ ಜಮೀನಲ್ಲಿ ಒಂದಿಷ್ಟು ಬೆಳ್ಕೊಂಡು ಜೀವನ ಸಾಗಿಸುವಂಥವ್ರು ಭಾಳ ಜನ ಇದ್ದಾರೆ. ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ದೇವಿ ಎಲ್ಲರಿಗೂ ಕೃಪೆ ಮಾಡಲಿ, ಎಲ್ಲರಿಗೂ ಕೃಪೆ ಮಾಡಲಿ. ಕೆಲಸ ಇದ್ದವರು ತಿಂಗಳಿಗೆ ಸಂಬಳ ತಗೊಂಡು ಏನೋ ತಂದ್ಕೊಂಡು ಊಟ ಮಾಡ್ಕೊಂಡಿರ್ತಾರೆ. ಆದರೆ ರೈತ ಜಮೀನಿನ ಮೇಲೆ ಅವಲಂಬಿತನಾಗಿದ್ದರೆ ಅವನು ಹೇಗೆ ಮಾಡೋದು? ಇದು ನನಗೆ ಬಹಳ ಬೇಜಾರಾಗ್ತಾ ಇದೆ. ಏನು ಮಾಡೋಕ್ಕಾಗುತ್ತೆ? ಭಗವಂತನ ಹತ್ರ ಬೇಡ್ಕೊಳ್ಬೇಕಷ್ಟೇ. ಇದನ್ನು ಮಾತ್ರ ನಾನು ಮಾಡೋಕ್ಕಾಗೋದು. ಹಾಗಾಗಿ ನಾನು ದೇವಿ ಹತ್ರ ಬೇಡ್ಕೊಂಡಿರೋದಷ್ಟೇ. ಒಂದು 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 ಬೇಡಿಕೆನ ದೇವ್ರ ಮುಂದೆ ನಾವಿಟ್ಟರೆ ಎಷ್ಟೋ ಮನಸ್ಸುಗಳಿದ್ದಾವೆ. ಎಲ್ಲ ಮನೆ ಎಲ್ಲರೂ ಒಂದು ಒಂದು ಬೇಡಿಕೆನ ದೇವಿ ಮುಂದಿಟ್ಟು.